ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಪ್ರೀತಿಯ ರಾಮಚಂದ್ರ Guruji. ಇವತ್ತು ಲೈವಿಗೆ ಬರಲಿಕ್ಕೆ ಕಾರಣ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ನಿಮಗೆ ಸ್ಪಷ್ಟತೆ ಕೊಡೋಣ ಅಂತ ಬಂದಿದ್ದೇನೆ. ಇವತ್ತು ನಾನು ಮಾತಾಡ್ತಿರ್ತಕ್ಕಂಥ ವಿಷಯ ನಾಮದ ಮಹಿಮೆ ಮತ್ತು ಮಹತ್ವ. ಸಾಮಾನ್ಯವಾಗಿ ಹಿಂದೂಗಳು ಅಥವಾ ಸನಾತನಿಗಳು ಹಣೆಗೆ ಭಸ್ಮಧಾರಣೆ ಅಥವಾ ನಾಮ ಇಟ್ಕೊಳ್ತಾರೆ, ತಿಲಕ ಇಟ್ಕೊಳ್ತಾರೆ, ಕುಂಕುಮ ಇಟ್ಕೊಳ್ತಾರೆ. ಇದರ ಮಹತ್ವ ಏನು, ಇದರ ಸಿಂಬಾಲಿಸಮ್ ಏನು, ಇದರ ಸಾಂಕೇತಿಕತೆ ಏನು ಅಂತ ಈ ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಅಂತ ಬಂದಿದ್ದೇನೆ. ನೋಡಿ, ಸಾಮಾನ್ಯವಾಗಿ ಹಣೆ ಖಾಲಿ ಇರೋದಿಲ್ಲ ಹಿಂದೂಗಳಿಗೆ. ಒಂದು ಭಸ್ಮವನ್ನು ಧರಿಸಿರ್ತಾರೆ, ಅಥವಾ ಕುಂಕುಮವನ್ನು ಧರಿಸಿರ್ತಾರೆ, ಅಥವಾ ತಿಲಕವನ್ನು ಇಟ್ಕೊಂಡಿರ್ತಾರೆ ಹೆಣ್ಮಕ್ಳಾದರೆ, ಅಥವಾ ಒಂದು ನಾಮ, ಎರಡು ನಾಮ, ಮೂರು ನಾಮ. ನೀವು ಲಾರ್ಡ್ ವೆಂಕಟೇಶ್ವರ ನೋಡಿ, ಅದು ಮುಖನೇ ಕಾಣದಷ್ಟು ನಾಮ ಇದೆ. ಏನು ಈ ನಾಮದ ಮಹಿಮೆ ಅಂತ ನೋಡೋಣ. ಈಗ ಸಾಮಾನ್ಯವಾಗಿ ಶಿವಭಕ್ತರು ಹಣೆಗೆ ವಿಭೂತಿಯನ್ನು ಹಾರಿಜೆಂಟಲಾಗಿ ಇಟ್ಕೊಳ್ತಾರೆ, ಹೀಗೆ ಅಡ್ಡಡ್ಡದಾಗಿ ಇಟ್ಕೊಳ್ತಾರೆ. ವಿಷ್ಣು ಭಕ್ತರು ಉದ್ದದ ನಾಮವನ್ನು ಧರಿಸ್ತಾರೆ. ಅದರಲ್ಲಿ ಮಧ್ವರು ಮೈಯೆಲ್ಲ ನೀವು ನೀವು ನೋಡಿರ್ಬೇಕು, ಮೈಯೆಲ್ಲ ನಾಮ ಇಟ್ಕೊಂಡಿರ್ತಾರೆ ಅವರು, ಕೈಗಳಿಗೆ, ಎದೆಗೆ. ರಾಘವೇಂದ್ರ ಸ್ವಾಮಿಗಳು ನೋಡಿ ಹೀಗೆ ಇಟ್ಕೊಂಡಿರ್ತಾರೆ. ವೆಂಕಟರಮಣ ಸ್ವಾಮಿದು ಹೇಗಿದೆ? ಹೀಗಿದೆ ನೋಡಿ, ಹೀಗಿದೆ, ಊರ್ಧ್ವ. ಸೊ ಹೀಗೆ ಈ ಮೂರು ಮತ್ತು ಈ ಮೂರು ಇದರ ಮಹತ್ವ ಏನು ಅಂತ ತಿಳ್ಕೊಳ್ಳೋಣ ಇವತ್ತು. ಸಾಮಾನ್ಯವಾಗಿ ನಮ್ಮ ಹಣೆ ಬರಹ ಅಂತ ಹೇಳ್ತೇವೆ ನಾವು, ತಲೆ ಬರಹ ಅಂತ ಹೇಳೋದಿಲ್ಲ. ನಾನು ಹಣೆ ಬರಹ ಸರಿ ಇಲ್ಲ ಅಂತ ಹೇಳ್ತೇವೆ ನಾವು. ಬ್ರಹ್ಮ ನನ್ನ ಹಣೆಯಲ್ಲಿ ಏನು ಬರೆದಿದ್ದಾನೋ ಅದರ ಅದರಂತ ಆಗಲಿ ಅಂತ ನಾವು ಹೇಳ್ತಿರ್ತೇವೆ, ಮಾತಾಡ್ತಿರ್ತೇವೆ. ಆದರೆ ಹಣೆ ಬರಹ ಅನ್ನೋದೊಂದು ಇದೆಯಾ ಅಂತಂದರೆ ಇದೆ. ಯಾಕೆಂದರೆ ಕರ್ಮ ಮೂರು ರೂಪದಲ್ಲಿ ನಮ್ಮನ್ನು ಕಾಡತ್ತೆ ಅಥವಾ ನಮ್ಮನ್ನು ಆಳತ್ತೆ. ಆ ಕರ್ಮವನ್ನು ಸವಿಸ್ಲಿಕ್ಕೆ ಅಂತಲೇ ನಾವು ಮತ್ತೆ ಮತ್ತೆ ಹುಡ್ತಿರ್ತೇವೆ. ಯಾವುದು ಈ ಮೂರು ಕರ್ಮ ಅಂತಂದರೆ ಪ್ರಾರಬ್ಧ, ಸಂಚಿತ ಮತ್ತು ಆಗಾಮಿ ಅಥವಾ ಕ್ರಿಯಾಮಾಣ ಕರ್ಮ ಅಂತಕ್ಕಂಥವೇ ಈ ಮೂರು ಕರ್ಮಗಳು. ಪ್ರಾರಬ್ಧ ಅಂತಂದರೆ ಇವತ್ತು ನಾವೇನು ಅನುಭವಿಸ್ತಾ ಇದ್ದೀವಿ, ಕಾಯಿಲೆ, ಕಷ್ಟ, ನಷ್ಟ, ಸಾಲ, ಸೋಲ, ಇವೆಲ್ಲ ಪ್ರಾರಬ್ಧ ಕರ್ಮ. ಮದುವೆ ಮಾಡ್ಕೊಂಡವ್ರು ಹೇಳಿರ್ತ ಹೇಳತಕ್ಕಂಥದ್ದು ಉಂಟಲ್ವ, ಏನು ಪ್ರಾರಬ್ಧ ಇದು ಅಂತ. ಹ್ಞೂ ಸಂಚಿತ ಅಂತಂದರೆ ಹಿಂದಿನ ಜನ್ಮಗಳಲ್ಲಿ, ಗತ ಜನ್ಮಗಳಲ್ಲಿ ಮಾಡಿರ್ತಕ್ಕಂಥ ಸಂಚಿ ಅಂದರೆ ಗಂಟು. ಆ ಸಂಚಿತ ಅಂದರೆ ಆ ಹಿಂದಿನ ಜನ್ಮದ್ದು. ಆಗಾಮಿ ಅಂತಂದರೆ ಈಗಿನ ಜನ್ಮಕ್ಕೂ ಮುಗಿಯದೆ ಮುಂದಕ್ಕೆ ಫಾರ್ವರ್ಡ್ ಆಗ್ತದಲ್ಲ, ಮುಂದಕ್ಕೆ ಹೋಗ್ತದಲ್ಲ, ಅದು ಆಗಾಮಿ ಕರ್ಮ ಅಂತ ಹೇಳ್ತೇವೆ. ಇದು ನಮ್ಮ ಪ್ರಾಚೀನರ ಪ್ರಕಾರವಾಗಿ ನಮ್ಮ ಹಣೆಯಲ್ಲಿರ್ತದೆ. ಹಣೆಯಲ್ಲಿ ನಲವತ್ತರ ನಂತರ ನೀವು ಹಣೆನ ಸ್ವಲ್ಪ ಸಿಂಕ್ ಮಾಡಿದ್ರೆ ಅಲ್ಲಿ ಮೂರು ನೆರಿಗೆ ಬರ್ತದೆ ನೋಡಿ, ಮೂರು ಲೈನ್ ಕಾಣ್ತದೆ ನಲವತ್ತು ಆದವರಿಗೆ. ಈ ಮೂರು ಲೈನು ಈ ಫ್ರಂಟಲ್ ಲೋಬ್ಸಲ್ಲಿ ಇರ್ತದೆ. ಅದನ್ನು ಸ್ವಲ್ಪ ಕರ್ಮ ಸವಿಸ್ತಕ್ಕಂಥ ಒಂದು ಟೆಕ್ನಾಲಜಿಯನ್ನು ನಮ್ಮ ಪ್ರಾಚೀನ ಋಷಿಮುನಿಗಳು ಕಂಡುಹಿಡಿದ್ರು. ಅದೇ ಭಸ್ಮಧಾರಣೆ. ಏನು ಈ ಭಸ್ಮಧಾರಣೆ? ಹಸುವಿನ ಸಗಣಿಯನ್ನು ಒಣಗಿಸಿ ಬೆರಣಿಯನ್ನಾಗಿಸಿ, ಬೆರಣಿಯನ್ನು ಸುಟ್ಟು ಅದರಿಂದ ಬರ್ತಕ್ಕಂಥ ಭಸ್ಮವನ್ನು ವಿಭೂತಿಯನ್ನಾಗಿ ಮಾಡಿ, ಆ ವಿಭೂತಿಯನ್ನು ಚೆನ್ನಾಗಿ ತಿಕ್ಕಿ ಮಂತ್ರ ಹೇಳ್ತಾ ಓಂ ನಮಃ ಶಿವಾಯ ಹೇಳ್ತಾ ಅದನ್ನು ತಲೆಯ ಸುತ್ತಲೂ ಹೀಗೆ ಪ್ರದಕ್ಷಿಣೆ ಹಾಕಿ ಮೂರು ಪ್ರದಕ್ಷಿಣೆ, ಆಮೇಲೆ ಮೂರು ಬೆರಳಿಂದ ಚೆನ್ನಾಗಿ ಅದನ್ನು ಭಸ್ಮ ಮಾಡಿ ಉಜ್ಕೊಂಡಿರ್ತಾರಲ್ಲ, ಅದನ್ನು ಹೀಗೆ ಈ ಹಣೆ ಗೆರೆಗಳಿದೆಯಲ್ಲ ಮೂರು ಹೇಳದ್ನಲ್ಲ, ಅದರ ಮೇಲೆ ಮೂರು ಸಾರಿ ಚೆನ್ನಾಗಿ ಹೀಗೆ ಉಜ್ಜೋದು. ಈ ಉಜ್ಜೋದ್ರಿಂದ ಏನಾಗ್ತದೆ ಸೈಂಟಿಫಿಕ್ ಆಗಿ ಅಂತಂದರೆ, ಆ ಭಸ್ಮದಲ್ಲಿರ್ತಕ್ಕಂಥ ಆಟಮ್ಸ್ ಏನಿದೆ, ಅಣುಗಳೇನಿದೆ, ಅದಕ್ಕೆ ನಮ್ಮ ಹಣೆಯಲ್ಲಿ ಸಂಗ್ರಹ ಆಗಿರ್ತಕ್ಕಂಥ, ಚಿತ್ತದಲ್ಲಿ ಸಂಗ್ರಹ ಆಗಿರ್ತಕ್ಕಂಥ ಒಂದಷ್ಟು ಕರ್ಮವನ್ನು, ಕರ್ಮ ಮಲವನ್ನು ಏನು ನಾಶ ಮಾಡ್ತಕ್ಕಂಥ, ಸವಿಸ್ತಕ್ಕಂಥ, ನಾಶಗೊಳಿಸ್ತಕ್ಕಂಥ ಶಕ್ತಿ ಇದೆ ಅಂತ ನಮ್ಮ ಹಿಂದಿನವರು ಭಾವಿಸಿದ್ರು. ಹಾಗಾಗಿ ಪ್ರತಿ ದಿವಸ ಬೆಳಗ್ಗೆ ಸಂಜೆ ವಿಭೂತಿಯನ್ನು ಚೆನ್ನಾಗಿ ಉಜ್ಜಿ ಅದನ್ನು ಭಸ್ಮಧಾರಣೆ ಮಾಡ್ಕೊಳ್ತಾ ಇದ್ರು. So to wipe out some of the unwanted karma ಅನ್ನೋದು ಅವರ ಅಭಿಪ್ರಾಯವಾಗಿತ್ತು. ಸಾಮಾನ್ಯವಾಗಿ ನಮ್ಮ ಬುದ್ಧಿ ಆಪರೇಟ್ ಆಗ್ತಕ್ಕಂಥದ್ದು ಫ್ರಂಟಲ್ ಲೋಬ್ಸಲ್ಲಿ, ಹಣೆಯ ಮುಂಭಾಗದಲ್ಲಿ. ನಮಗೆ ನಾಲ್ಕು ಮೆದುಳಿದೆ: ಮುಮ್ಮೆದುಳು, ಎಡಮೆದುಳು, ಬಲಮೆದುಳು, ಹಿಮ್ಮೆದುಳು ಮತ್ತು ಮಧ್ಯದಲ್ಲಿ ಕೂಡ ಒಂದು ಮಿಡ್ ಬ್ರೈನ್ ಅಂತ ಇದೆ. ಅದ ಈ ನಾಲ್ಕು ಮೆದುಳುಗಳಲ್ಲಿ ಈ ಮುಮ್ಮೆದುಳು ತುಂಬ ಪ್ರಧಾನವಾದ್ದು, ಬುದ್ಧಿ ಪ್ರಧಾನವಾದ್ದು. ಹಣೆ ವಿಶಾಲವಾಗಿದ್ದರೆ ಬುದ್ಧಿವಂತ ಅಂತ ನಾವು ಹೇಳ್ತೀವಲ್ಲವ, ಹಾಗೆ ಈ ಹಣೆಯಲ್ಲಿ ಇರ್ತಕ್ಕಂಥ ಬೇಡವಾದ ಕರ್ಮಗಳನ್ನು, ಕರ್ಮ ಮಲಗಳನ್ನು ಅಳಿಸ್ತಕ್ಕಂಥ ಒಂದು ಟೆಕ್ನಾಲಜಿಯೇ ಈ ಭಸ್ಮಧಾರಣೆ. ಶೈವರು ಹೀಗೆ ಮಾಡ್ತಾರೆ, ವೈಷ್ಣವರು ಯಾಕೆ ಹೀಗೆ ಮಾಡ್ತಾರೆ? ಈ ವೈಷ್ಣವರ ಪ್ರಕಾರವಾಗಿ ನಮ್ಮ ಶರೀರದಲ್ಲಿ ಎಪ್ಪತ್ತೆರಡು ಸಾವಿರ ಪ್ರಾಣನಾಡಿಗಳಿವೆ. ಎಪ್ಪತ್ತೆರಡು ಸಾವಿರ ಪ್ರಾಣನಾಡಿಗಳಿವೆ. ಎಲ್ಲವೂ ಕೂಡ ಈ ನೆತ್ತಿಯ ಮೇಲಿರ್ತಕ್ಕಂಥ ಬ್ರಹ್ಮರಂಧ್ರಕ್ಕೆ ಕನೆಕ್ಟ್ ಆಗಿರ್ತವೆ. ಈ ಎಪ್ಪತ್ತೆರಡು ಸಾವಿರ ಪ್ರಾಣನಾಡಿಗಳನ್ನು ಕಂಟ್ರೋಲ್ ಮಾಡ್ತಕ್ಕಂಥ, ನಿಯಂತ್ರಣ ಮಾಡ್ತಕ್ಕಂಥ ಮೂರು ಮುಖ್ಯ ನಾಡಿಗಳಿವೆ. ಅವೇ ಈಡ, ಪಿಂಗಳ, ಸುಷುಮ್ನ ಅಂತ. ಅದಕ್ಕೆ ಇದು ಗಂಗಾ, ಇದು ಯಮುನಾ, ಇದು ಸರಸ್ವತಿ, ತ್ರಿವೇಣಿ ಅಂತ ಇಲ್ಲಿ ಸಂಗಮದ ಜಾಗದಲ್ಲಿ ಕುಂಕುಮ ಇಡ್ತಾರೆ ಹೆಣ್ಮಕ್ಳು, ಬೊಟ್ಟಿಡ್ತಾರೆ. ಸೊ ನೋಡಿ, ಈ ಮೂರು ಬೆರಳು ನೋಡಿ, ಮೂರು ಬೆರಳು ನೋಡಿ, ಇದು ವೈಷ್ಣವದ ಸಂಕೇತ, ತ್ರಿಶೂಲದ ಸಂಕೇತನೂ ಹೌದು. ಮಧ್ಯದ್ದು ಸ್ವಲ್ಪ ಉದ್ದ ಇದೆ, ಆಚೆ ಈಚೆದು ಆ ಕಡೆ ಈ ಕಡೆದು ಸಮವಾಗಿದೆ. ತ್ರಿಶೂಲ ಕೂಡ ಹೀಗೆ ಇರ್ತದೆ. ಅಂದರೆ ಇದೇನು ಅಂತಾರೆ ಸಿಂಬಾಲಿಕಲಿ, ಮಧ್ಯದ ನಾಡಿ ಬಹಳ ಮುಖ್ಯ ಅಂತ, ಸುಷುಮ್ನ ನಾಡಿ ಬಹಳ ಮುಖ್ಯ. ಸುಷುಮ್ನ ನಾಡಿ ಸಾತ್ವಿಕ ನಾಡಿ, ಇದು ರಾಜಸಿಕ, ಇದು ತಾಮಸಿಕ. ಅಂದರೆ ನಮ್ಮಲ್ಲಿ ಸಾತ್ವಿಕ ನಾಡಿ ಪ್ರಧಾನವಾದ್ದು, ಅದರ ಸಂಕೇತವೇ ನಾಮ, ಹೀಗೆ ಧರಿಸ್ತಕ್ಕಂಥ ನಾಮದ ಸಂಕೇತ. ಮತ್ತು ದೇಹದಲ್ಲಿರ್ತಕ್ಕಂಥ ಏನು ಆತ್ಮ ಚೈತನ್ಯ ಏನಿದೆ, ಸ್ಪಿರಿಚುವಲ್ ಎನರ್ಜಿ ಏನಿದೆ, ಅದು ಭಗವದ್ಮುಖಿಯಾಗಿ ಇರಬೇಕು, ಊರ್ಧ್ವಮುಖಿಯಾಗಿರಬೇಕು. ಅದಕ್ಕೆ ಊರ್ಧ್ವಪುಂಡ್ರ ಅಂತಾರೆ. ಈ ನಾಮಕ್ಕೆ ಊರ್ಧ್ವಪುಂಡ್ರ ಅಂತಾರೆ. ಇನ್ನು ಇಲ್ಲಿ ಕುಂಕುಮ ಯಾಕೆ ಇಡಬೇಕು? ಇಲ್ಲಿ ಆಜ್ಞಾ ಚಕ್ರ ಇದೆ, ಇದನ್ನು ಅವಾಗ ಅವಾಗ ಸ್ಪರ್ಶಿಸ್ತಾ ಇದ್ದರೆ ಆ ಒಳಗಣ್ಣು ಪ್ರಚೋದನೆಗೊಳಗಾಗ್ತದೆ ಅನ್ನೋ ಒಂದು ಸಾಂಕೇತಿಕ ಕುಂಕುಮ. ಓಕೆ, ಸೊ ಇದಾಗಿತ್ತು ನಾಮದ ಮಹಿಮೆ. ಇದರಲ್ಲಿ ನಿಮಗೆ ಎಷ್ಟು ಗ್ರಹಿಸಬೇಕೋ ಅಷ್ಟು ಗ್ರಹಿಸಿ, ಸುಮ್ಮನೆ ಅಪಾರ್ಥ ಮಾಡಿಕೊಂಡು ನೀವು ಅಪಹಾಸ್ಯ ಮಾಡೋಕ್ಕೆ ಹೋಗಬೇಡಿ. ಇದು ಪ್ರಾಚೀನರ ಅಭಿಪ್ರಾಯವನ್ನು ನಾನು ಹೇಳ್ತಾ ಇದ್ದೇನೆ. ಮಾಡುವುದು ಬಿಡುವುದು ನಿಮ್ಮ ಇಷ್ಟ. ಹ್ಞೂ ಸೊ ಮಾಡಿದ್ರೆ ಒಳ್ಳೆಯದು, ಮಾಡೋಣ, ಸತ್ಸಂಪ್ರದಾಯಗಳನ್ನು ಸಪ್ ಸತ್ಸಂಪ್ರದಾಯ ಸಂಪ್ರದಾಯಗಳನ್ನು ಪಾಲಿಸೋಣ ಅಂತ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ನಾಳೆ ಕೂಡ ಲೈವ್ ಬರ್ತೇನೆ, ಆಸಕ್ತರು ನೀವು ಕೂಡ ಬನ್ನಿ.